ದಿದ್ದಿಗಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಮೊಹರಂ ಆಚರಣೆ. ಹೌದು, ಸಿಂಧನೂರು ತಾಲೂಕಿನ ರಾಮತ್ನಾಳ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ದಿದ್ದಿಗಿ ಗ್ರಾಮದ ಸರ್ವ ಭಕ್ತಾದಿಗಳು ಪೀರಲ ದೇವರಿಗೆ ಹರಕೆ ತೀರಿಸುವ ಮೂಲಕ ಶ್ರದ್ಧಾ ಭಕ್ತಿಯಿಂದ ಮೊಹರಂ ಅನ್ನ ಆಚರಿಸಿದರು. ಮೊಹರಂ ಹಬ್ಬದ ನಿಮಿತ್ತ ಕಳೆದ ಐದು ದಿನಗಳಿಂದ ಮಸೀದಿಗಳಲ್ಲಿ ಪ್ರತಿಷ್ಠಾಪಿಸಲಾದ ಹಸನ್ ಹುಸೇನ್, ದೊಡ್ಲಾಲ್ ಸಾಬ್, ಲಾಡನ್ ಕತ್ತಿ ಸೇರಿ ಪೀರ್ ದೇವರುಗಳ ದಫನ್ ಕಾರ್ಯ ಬುಧವಾರ ಸಂಜೆ ಅದ್ದೂರಿಯಾಗಿ ನಡೆಯಿತು. ಮೊಹರಂ ಸಂಪನ್ನಗೊಂಡಿತು. ಬುಧವಾರ ಸಂಜೆ ಗ್ರಾಮದ ಮಸೀದಿಗಳಲ್ಲಿನ ಪೀರದೇವರುಗಳು ವೀರಭದ್ರೇಶ್ವರ ಗುಡಿ ಹತ್ತಿರ ಸೇರಿದವು. ಭಕ್ತರು ಹಚ್ಚುತೂರಿಯನ್ನ ನಮಸ್ಕರಿಸಿದರು. ಸಂಪ್ರದಾಯದಂತೆ ಮಾಲಿಗೌಡರು ಬಾಬತ್ತು ನೀಡುವುದು ಸೇರಿದಂತೆ ಇತರೆ ಕಾರ್ಯಕ್ರಮಗಳು ಜರುಗಿದವು. ಇದೇ ವೇಳೆ ಮಲ್ಲನಗೌಡ ಮಲ್ಲನಗೌಡ ಮಾಲಿಗೌಡ, ರಾಧಪ್ಪ ನಾಯಕ್ ದಳಪತಿ, ಎಸ್ ಕರಿಯಪ್ಪ ಬಾಗೇಗೌಡ್, ಬಾಗೋಡೆಪ್ಪ ಸಾವುಕಾರ್, ಆದಪ್ಪ ಪಟ್ಟಣ ಶೆಟ್ಟಿ, ಮಲ್ಲನಗೌಡ ನಾಡಗೌಡ, ಸಿರಾಜ್ ಸಿರಾಜ್ ಸಾಬ್ ಜಿನ್ನಿಂಗ್, ಮತ್ತಣ್ಣ ಮಲ್ಲಯ್ಯ ಮಲ್ಲಯ್ಯ ಕಟ್ಟಿಕಾರ್, ಕರಿಯಪ್ಪ ಸಮತನಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಮಸೀದಿಯ ಮುತಾಲಿಗಳು, ವಿವಿಧ ಸಂಘದ ಸದಸ್ಯರು, ಜನಪ್ರತಿನಿಧಿಗಳು, ಭಕ್ತರು ಪಾಲ್ಗೊಂಡಿದ್ದರು. ಬಳಿಗಾನೂರು ಪೊಲೀಸರು ಸೂಕ್ತ ಬಂದೋಬಸ್ತನ್ನು ಕಲ್ಪಿಸಿದರು. Mahantesh Diddigi, N K S T four news bureau, Manvi.